ಕಾವೇರಿ ಕುಡಿಯೋ ನೀರನ್ನ ಬೆಂಗಳೂರಿಗೆ ಹೋಗ್ತದೆ. ಅಲ್ಲಿಂದ ಯೋಜನೆ ಮಾಡಿದ್ರೆ ಪೆರಿನಿಯಲ್, ಅದು ಪರ್ಮನೆಂಟ್. ನಮ್ದು Hemavathi ಅನ್ನೋದು ಮೂರೇ ತಿಂಗಳು, ನಾಲ್ಕೇ ತಿಂಗಳು, ಬರಗಾಲದಲ್ಲಿ ಮೂರು ತಿಂಗಳು ಬರುತ್ತೆ, ಮ್ಯಾಕ್ಸಿಮಮ್ ನಾಲ್ಕು ತಿಂಗಳು ಬರುತ್ತೆ. ನಾಲ್ಕು ತಿಂಗಳಲ್ಲಿ ನಾವು ರಾಮನಗರ, ಚನ್ನಪಟ್ಟಣ, ರಾಮನಗರ, ಮಾಗಡಿ ಇಲ್ಲೆಲ್ಲ ನೀರ್ ಬಿಟ್ರೆ ನೀರ್ ಇರುತ್ತೆ? ಖಂಡಿತ ನೀರಿರಲ್ಲ. ಇದು ರಿಯಲಿಸ್ಟಿಕ್ ಇದು. ಅದಕ್ಕೆ ನಮ್ಮ ಮಾಧ್ಯಮದವರು ಕೂಡ ನಿನ್ನೆ ಸಹಕಾರ ಮಾಡಿದ್ರ. ನಿಮ್ಮೆಲ್ಲರಿಗೂ ಕೂಡ ಮತ್ತೊಮ್ಮೆ ಹೃದಯಪೂರ್ವಕವಾದ ನಮಸ್ಕಾರಗಳು.
ಮುಂದಿನ ಹೋರಾಟದ ಸಭೆ ಯಾವಾಗ ಸರ್?
ಒಂದ್ ತಿಂಗಳು ಗಡುವು ಕೊಟ್ಟಿದೀವಲ್ಲ, ಒಂದ್ ಮಂತ್ ಟೈಮ್ ಕೊಟ್ಟಿದ್ದೇವೆ ನಾವು. ನಾವು ನಿರಂತರ ಇದು ಗಡುವು ಇಲ್ಲ, ಇದು ನಿ- ಯಾವಾಗ ಅಂತ ಇಲ್ಲ. ಯಾವ ಕೆಲಸ ಸ್ಟಾರ್ಟ್ ಆಗುತ್ತೋ ಅವಾಗ ಎದ್ದೇಳ್ತೀವಿ ನಾವು. ನಮ್ದು ಅಲ್ಲೇ ಠಿಕಾಣಿ ಹೂಡ್ತೇವೆ. ಇಲ್ಲ ನಮ್ಮ ಹೆಣದ ಮೇಲೆ ನೀರು ಹೋಗ್ಬೇಕು, ಇಲ್ಲ ಅಂತ ಹೇಳಿದ್ರೆ ಇದು ನಿಲ್ಬೇಕಷ್ಟೇ. ಎರಡೇ ಇಲ್ಲಿ ಇರೋದು, ಏನಿಲ್ಲ, ಇಲ್ವೇ ಇಲ್ಲ. ನಾವು ಹೇಳ್ಬಿಟ್ಟಿದ್ದೇವೆ, ಫಾಸ್ಟ್ ನಾನೇ ಅಲ್ಲಿ ಮಲಗ್ತೀನಿ ಅಂತ. ನಮ್ಮ ಹೆಣದ ಮೇಲೆ ನೀರು ತಗೊಂಡ್ ಹೋಗ್ಬೇಕಷ್ಟೇ. ವೆರಿ ಕ್ಲಿಯರ್ ಇದೀವಿ ನಾವು. ಪದೇ ಪದೇ ರಾಜಕೀಯ ನಾನು ಮಾತಾಡಲ್ಲ, ನಾನು ಈ ವಯಲೆನ್ಸ್ ಬಗ್ಗೆ ಮಾತಾಡಲ್ಲ. ಆದ್ರೆ ಪದೇ ಪದೇ ಸರ್ಕಾರ ಇದನ್ನ ಮಾಡ್ತೀವಿ ಮಾಡ್ತೀವಿ ಅಂದ್ರೆ ಕೊನೆ ಮಾತು ನಮ್ಮ ಹೆಣದ ಮೇಲೆ ನೀರು ಹೋಗ್ಬೇಕಷ್ಟೇ. ಇಷ್ಟೇ ಲಾಸ್ಟ್.